Hi friends, welcome back to our YouTube channel. ಒಂದು ವಾರ ಆಯಿತು ಫ್ರೆಂಡ್ಸ್ ಆಗಲೇ ವಿಡಿಯೋ ಮಾಡಿಬಿಟ್ಟು, ಈಗ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ. ಶನಿವಾರ ಆಗಿರೋದ್ರಿಂದ ನಮ್ಮ ಮನೆ ದೇವ್ರ ಪೂಜೆ ಇದೆ, ಪೂಜೆ ಮಾಡಬೇಕು. ಮತ್ತು ಬಟ್ಟೆ ತೊಳೆದಿದ್ದೀನಿ, ಈಗ ಇನ್ನೂ ಸ್ವಲ್ಪ ಕೆಲಸ ಇದೆ. ಈಗ ಸ್ವಲ್ಪ ಬಗ್ಲುಗುಂಟೆಗೆ ಹೋಗ್ಬೇಕು. ಯಾಕೋ ತುಂಬ ಹೇರ್ ಫಾಲ್ ಆಗ್ತಿದೆ ಫ್ರೆಂಡ್ಸ್, ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಹೇಗಾಗುತ್ತೆ. ವಾರದಲ್ಲಿ 3 ಟೈಮ್ಸ್ ಬಟ್ಟೆ ವಾಶ್ ಮಾಡಿದ್ರು ನಮ್ಮ ಮನೇಲಿ ಇಷ್ಟು ಬಟ್ಟೆ ಇರುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಪ್ರಾಬ್ಲಮ್ ಅಂದರೆ ನಮಗೆ ಬಟ್ಟೆ ಒಣಗಾಕೋಕ್ಕೆ ಬಿಸಿಲಿರೋದಿಲ್ಲ ಫ್ರೆಂಡ್ಸ್, ಅದು ಗಾಳಿಲೇ ಒಣಗಬೇಕು ಸಂಜೆ ಟೈಮ್. ಅದಕ್ಕೆ ನಾನು ಬಟ್ಟೆ ಒಗೆಯೋಕೆ ಹೋಗಲ್ಲ, ಬೆಳಗ್ಗೆನೇ ಒಗೆದ್ಬಿಡ್ತೀನಿ.
ಫ್ರೆಂಡ್ಸ್, ನಮ್ಮಮ್ಮ ಯಾವಾಗಲೂ ಬಾಗಲಗುಂಟೆಯಲ್ಲಿ ಇದೇ ಪಾರ್ಲರ್ಗೆ ಬರ್ತಾರೆ. ಫ್ರೆಂಡ್ಸ್, ಹಾಗೆ ನಮ್ಮಮ್ಮ ಬರ್ತಾ ಪಾನಿಪುರಿ ಕೊಡಿಸಿದ್ರು.
ಫ್ರೆಂಡ್ಸ್, ಈಗ ತಾನೇ ಬಂದ್ವಿ ಹೇರ್ ಕಟ್ ಮಾಡಿಸ್ಕೊಂಡು. ನಾನು ಸ್ಟೆಪ್ ಕಟ್ ಮಾಡಿ ಅಂತ ಹೇಳಿದ್ರೆ ಪಾರ್ಲರ್ ಅವಾಗ ಲೇಯರ್ ಕಟ್ ನಂಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ನಂಗೆ ಇಷ್ಟ ಆಗಿರೋದು ಬಿಟ್ಬಿಟ್ಟು ಅವ್ರಿಗೆ ಇಷ್ಟ ಆಗಿರೋದು ಮಾಡ್ಬಿಟ್ಟು ಕಳಿಸಿದ್ರು. ಮೊದಲೇ ಇಲಿ ಬಾಲ ಥರ ಇತ್ತು ನನ್ನ ಕೂದಲು, ಈಗ ಇನ್ನೂ ತುಂಬ ಇದು ಮಾಡಿಬಿಟ್ಟು ಕಳಿಸಿದ್ದಾರೆ ಫ್ರೆಂಡ್ಸ್. ಇನ್ನೂ ತುಂಬ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಕಳಿಸಿದ್ದಾರೆ. ಹಂಗೆ ಬರ್ತಾ ದಾರಿಲಿ ಪಾನಿಪುರಿ ಅಂಗಡಿ ಇದೆ ಫ್ರೆಂಡ್ಸ್. ನನ್ನ ಮಗಳಿಗೆ ತುಂಬ ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ಅಂದರೆ ಪಾನಿಪುರಿ ಮತ್ತು ಮಸಾಲೆ ಪುರಿ, ಗೋಬಿ, ಈ ಮೂರು ಅಂದರೆ ಈ ಮಧ್ಯರಾತ್ರಿ 12 ಗಂಟೆಗೆ ಎಬ್ಬಿಸ್ಕೊಟ್ರು ತಿಂತಾಳೆ. ಅದಕ್ಕೆ ಅದು ಬೇಕು ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ಲು, ಕೊಡಿಸ್ಬಿಟ್ಟು ಕರ್ಕೊಂಡು ಬಂದೆ. ತುಂಬ ಆಚೆ ತುಂಬ ಬಿಸಿಲಿದೆ ಫ್ರೆಂಡ್ಸ್. ಈಗಿನ್ನೂ ಫೆಬ್ರವರಿ ತಿಂಗಳಲ್ಲೇ ಮಾರ್ಚ್ ಏಪ್ರಿಲ್ ಇರುತ್ತಲ್ಲ, ಬೇಸಿಗೆಗಾಲ ಸ್ಟಾರ್ಟ್ ಆಗಿದಾಗ ಬಿಸಿಲಿರುತ್ತಲ್ಲ, ಆ ಥರ ಬಿಸಿಲಿದೆ ಫ್ರೆಂಡ್ಸ್. ಇಲ್ಲೇನೆ ಹೇಗಿದೆ ಫ್ರೆಂಡ್ಸ್ ನನ್ನ ಹೇರ್ ಕಟ್ಟು? ನನಗಂತೂ ಓಕೆ ಓಕೆ ಅನ್ನಿಸ್ತು. ಪಾರ್ಲರ್ ಅವಕ್ಕ ಹೇಳಿದ್ರು ಶೇಪ್ ಹೋಗುತ್ತೆ, ಒಂದಿನ ಆದರೂ ತಲೆಗೆ ಸ್ನಾನ ಮಾಡಿಬಿಡಿ, ಹಾಗೆ ಬಿಡಿ ಅಂತ ಹೇಳಿದರು. ಅದಕ್ಕೆ ಫ್ರೆಂಡ್ಸ್ ಈಗ ನನ್ನ ಮಗಳ ಹತ್ರ ಪೂಜೆ ಮಾಡಿಸ್ತೀನಿ. ಅವಳಿಗೆಲ್ಲ ಸ್ವಲ್ಪ ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಬಿಟ್ಟು ಹೆಲ್ಪ್ ಮಾಡಿಕೊಡ್ತೀನಿ. ಅವಳು ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಪೂಜೆ ಮಾಡ್ತಾಳೆ ಇವತ್ತು. ಫ್ರೆಂಡ್ಸ್, ನಾನು ಪೂಜೆ ಮಾಡದೇ ಇದ್ರು ನನ್ನ ಮಗಳು ಪೂಜೆ ಮಾಡೋದಂತ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ದೇವ್ರ ಮನೇಲಿ ದೀಪ ಹಚ್ಚಿದ್ರೆ ಏನೋ ಒಂಥರ ನೆಮ್ಮದಿ, ತುಂಬ ಖುಷಿಯಾಗುತ್ತೆ. ಮನೇಲಿ ಒಂಥರ ಕಳೆ ಇರುತ್ತೆ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ ಅನ್ನೋ ಥರ.
ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮಮ್ಮ ಊಟಕ್ಕೆ ಪಾಲಕ್ ಪನ್ನೀರ್ ಮತ್ತು ಚಪಾತಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬನ್ನಿ, ಏನೇನು ರೆಡಿ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ನನ್ನ ಮಗಳು ಈಗ ಚಪಾತಿ ಪಾಲಕ್ ಪನ್ನೀರ್ ಮಾಡ್ಕೊಳಮ್ಮ ಅಂತ ಕೇಳಿದ್ಲು. ಅದಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪಾಲಕ್ ಪನ್ನೀರ್ ಮಾಡೋದಕ್ಕೆ ಪಾಲಕ್ ಸೊಪ್ಪನ್ನ ಸೋಸ್ಬಿಟ್ಟು ತೊಳೆದು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆ ನೀರು ಹಾಕ್ಕೊಂಡು ಪಾಲಕ್ ಸೊಪ್ಪು ಮತ್ತು ಪನ್ನೀರ್ ಇರಲಿಲ್ಲ ಫ್ರೆಂಡ್ಸ್, ಈಗ ಜೆಪ್ಟೋದಲ್ಲಿ ಬುಕ್ ಮಾಡಿಬಿಟ್ಟು ತರಿಸ್ಕೊಂಡೆ.
ನೆಕ್ಸ್ಟ್ ಇಲ್ಲಿ ರುಬ್ಕೊಳ್ಳೋದಕ್ಕೆ ಒಂದು ಬೆಳ್ಳುಳ್ಳಿ ಗೆಡ್ಡೆ ಸೋಸ್ಕೊಂಡಿದ್ದೀನಿ, ಮತ್ತು ಒಂದು ಅರ್ಧ ಇಂಚು ಶುಂಠಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ ಖಾರಕ್ಕೆ, ಅದಕ್ಕೆ ಸ್ವಲ್ಪ ಒಂದು 2 ತೊಗೊಂಡಿದ್ದೀನಿ ಅಷ್ಟೇ ಮೆಣಸಿನ್ಕಾಯಿನ. ಮತ್ತು ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 7-8 ಗೋಡಂಬಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಸೂರಿ ಮೇಥಿ, ಪಲಾವ್ ಎಲೆ, ಒಂದು ಲವಂಗ ಚಕ್ಕೆ ಎಲ್ಲ ಹಾಕೋತೀನಿ. ಒಗ್ಗರಣೆ ಹಾಕ್ಬೇಕಾದ್ರೆ ತೋರಿಸ್ತೀನಿ ಫ್ರೆಂಡ್ಸ್. ಇದೆಲ್ಲ ಗ್ರೈಂಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಮತ್ತು ಇದನ್ನು ನಾನು ಏನೇನೆಲ್ಲ ತೋರಿಸಿದ್ನಲ್ಲ ಅದೆಲ್ಲ ಐಟಮ್ನು ಫ್ರೈ ಮಾಡಿಕೊಂಡು ರುಬ್ಕೋಬೋದು ನಾವು. ನಾನು ಡೈರೆಕ್ಟ್ ಹಸಿ ಮಸಾಲೆ ಹಂಗೆ ರುಬ್ಕೊಂಡು. ಈಗ ಪಾಲಕ್ ಸೊಪ್ಪು ಬೆಂದಿದೆ ಫ್ರೆಂಡ್ಸ್. ಈಗ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಅದು ಬೆಂದಿದೆ, ಸ್ವಲ್ಪನೇ ಈಗ ಆಗಿರೋದು ಪಾಲಕ್ ಸೊಪ್ಪು. ಅದು ಬೆಂದಮೇಲೆ ಇಷ್ಟೇ ಇಷ್ಟ ಆಗುತ್ತೆ ಸೊಪ್ಪು. ನಾನು ಕಡ್ಡಿ ಎಲ್ಲ ಏನು ತೊಗೊಂಡಿಲ್ಲ ಜಾಸ್ತಿ, ತುಂಬ ಎಳೆ ಎಳೆ ಅಂತ ಸೊಪ್ಪು ತೊಗೊಂಡು ಬೇಯಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಈಗ ಮತ್ತು ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೋತೀನಿ ಪನ್ನೀರನ್ನ. ಫ್ರೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಬಾಣಲಿ ಇಟ್ಕೊಂಡು ಈಗ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ ಪನ್ನೀರ್ ಫ್ರೈ ಮಾಡ್ಕೊಳ್ಳೋದಕ್ಕೆ. ಈಗ ಕಟ್ ಮಾಡಿರೋ ಪನ್ನೀರನ್ನ ಸೇರಿಸ್ಕೊತಾ ಇದ್ದೀನಿ ಫ್ರೈ ಮಾಡೋಕ್ಕೆ. ಫ್ರೆಂಡ್ಸ್, ಈಗ ಪನ್ನೀರ್ಗೆ ನಾನು ಸ್ವಲ್ಪ ಅರಿಶಿನದ ಪುಡಿ ಮತ್ತು ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಈಗ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಪನ್ನೀರ್ಗೆ ಎಷ್ಟು ಬೇಕೋ ಅಷ್ಟು. ಪನ್ನೀರ್ ಫ್ರೈ ಆಗಿದೆ ಫ್ರೆಂಡ್ಸ್. ಈಗ ಸಪ್ರೇಟ್ ಒಂದು ತಟ್ಟೆಗೆ ಹಾಕೋತೀನಿ. ಫ್ರೆಂಡ್ಸ್, ಅದೇ ಬಾಣಲಿಗೆ ಸ್ವಲ್ಪ ಒಂದು 3 ಸ್ಪೂನ್ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಒಗ್ಗರಣೆಗೆ ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ, ಒಂದು ಅರ್ಧ ಇಂಚಷ್ಟು ಚಕ್ಕೆ, 2 ಲವಂಗ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಆಪ್ಷನಲ್ ಫ್ರೆಂಡ್ಸ್, ಹಾಕೊಂಡ್ರೆ ಹಾಕೋಬೋದು, ಹಾಕೊಂಡಿದ್ರು ಆಗುತ್ತೆ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ರುಬ್ಬಿರೋ ಪಾಲಕ್ಕು ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ನ ರುಬ್ಕೊಂಡಿರೋ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಇದು ಹಸಿ ಸ್ಮೆಲ್ ಹೋಗಬೇಕು ಮತ್ತು ಎಣ್ಣೆ ಬಿಟ್ಕೋಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಫ್ರೈ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನು ಪಾಲಕ್ ಬೇಯಿಸ್ಕೊಂಡಿರೋ ನೀರನ್ನ ಚೆಲ್ಲಿಲ್ಲ ಇಟ್ಕೊಂಡಿದ್ದೀನಿ. ಇದನ್ನೇ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಜಾರ್ ತೊಳೆದ್ಬಿಟ್ಟು ಸೇರಿಸ್ಕೋತೀನಿ. ನೆಕ್ಸ್ಟ್ ನಾನಿಲ್ಲಿ ಖಾರದ ಪುಡಿ ಮತ್ತು ಖಾರದ ಪುಡಿ 1 ಸ್ಪೂನ್ ತೊಗೊಂಡಿದ್ದೀನಿ, ಗರಂ ಮಸಾಲ 1 ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಸೇರಿಸ್ಕೋತಾ ಇದ್ದೀನಿ. ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮಿಕ್ಸ್ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಕುದೀಲಿ. ಇದು ಸ್ವಲ್ಪ ಎಣ್ಣೆ ಬಿಡಬೇಕು.
ಇದು ಕುದೀತಾ ಇರಲಿ ಫ್ರೆಂಡ್ಸ್. ಈಗ ಚಪಾತಿಗೆಲ್ಲ ಉಂಡೆ ಮಾಡ್ಕೊಂಡು ಹೊಸ್ಕೊಳಕ್ಕೆ ರೆಡಿ ಮಾಡ್ಕೊತೀನಿ.
ನಿಂಗೆ ಸ್ಕೂಲಲ್ಲಿ ಏನು ಹೇಳ್ಕೊಟ್ರು?
ಸಂಡೆ ಮಂಡೆ ಉಂಡೆ ಮಲ್ಕೊಂಡೆ.
ಏನು ಹೇಳ್ಕೊಟ್ರು?
ಸಂಡೆ ಮಂಡೆ ಉಂಡೆ ಮಾಡ್ಕೊಂಡೆ.
ಇದನ್ನ ಹೇಳ್ಕೊಟ್ರು ಸ್ಕೂಲಲ್ಲಿ ಇವತ್ತು?
ಹ್ಮ್.
ಇದು ನನ್ನ ಕಲೆಗೆ ನಿಂಗೆ ಸ್ಕೂಲ್ಗೆ ಹೋಗೋದು?
ಹ್ಮ್.
ಫ್ರೆಂಡ್ಸ್, ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಕುದ್ಬಿಟ್ಟು ಆ ಎಣ್ಣೆ ಎಲ್ಲ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ಪನ್ನೀರ್ನೇ ಸೇರಿಸ್ಕೊತಾ ಇದ್ದೀನಿ. ಪನ್ನೀರ್ ಸೇರಿಸ್ಕೊಂಡು ಒಂದು 2 ನಿಮಿಷ ಬಿಟ್ಟು ಬೇಯಿಸ್ಕೊತೀನಿ. ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಇದು ಪಾಲಕ್ ಪನ್ನೀರ್ ರೆಡಿ ಆಯಿತು ಫ್ರೆಂಡ್ಸ್. ಹೋಗಿ ಬರೀ ಹೋಗು.
ಹ್ಮ್.
ಏನು ಮಾಡ್ತಿದ್ಯಾ? ಚಪಾತಿ ಮಾಡ್ಕೊಡ್ತೀಯಾ ನನಗೆ?
ಹ್ಮ್.
ಹೊಸ್ಕೊಡ್ತೀಯಾ?
ನಾನು ಹೆಲ್ಪ್ ಮಾಡ್ತೀನಿ ಅಷ್ಟೇ.
ಹೌದಾ? ಏನು ಹೆಲ್ಪ್ ಮಾಡ್ತೀಯಾ?
ಇದು ಚಪಾತಿ ಹಿಂಗೆ ಮಾಡೋದು.
ಹಂಗೆ ಮಾಡ್ಕೊಡ್ತೀಯಾ? ಹೋಗ್ವರ್ಕ್ ಬರೀ ಹೋಗಮ್ಮ.
ಇನ್ನು ಸರ್ಕೊಂಡು ಮಾಡ್ಕೊಡ್ಬೇಕು ಅಷ್ಟೇ.
ಹೌದಾ?
ತಗೋ.
ಆಯ್ತು ಮಾಡಪ್ಪ.
ಅಲ್ಲಿ ಇಕ್ಕಿರ್ತೀನಿ. ನಾನು ಸೈಡಲ್ಲಿ, ಇಲ್ಲಿ ಸೈಡಲ್ಲಿ ಇಕ್ತೀನಿ.
ತಟ್ಟೆ ಇಲ್ಲಿ ಕೊಡಮ್ಮ. ನಂಗೆ ಚಪಾತಿ ಹಾಕೊಳ್ಳೋದು ಬೇಡವಾ?
ನಾನು ಸೈಡಲ್ಲಿ ಇಕ್ಕೊಡ್ತೀನಿ, ಕೊಡ್ತೀನಿ.
ಏನು ಹೇಳ್ಕೊಟ್ರು ನಿಮ್ಮ ಮ್ಯಾಮ್ ಇವತ್ತು ಸ್ಕೂಲಲ್ಲಿ? ಹಾಂ,
1 2 3 ABCD ಮತ್ತು ಬ್ಯಾಕ್ ಪಾರ್ಟ್ ನಂಬರ್.
1 2 3 ABCD backward ನಂಬರಾ?
ಹ್ಞೂ.
ನೆಕ್ಸ್ಟು
ಹಾಂ, ಏನದು? ಹ್ಞೂ.
ಏನದು ನೆನಪಿಸ್ಕೋ. ಮತ್ತದು ಎಷ್ಟು ಬೇಗ? ಈಗ ಹೋಗು, ಹೋಮ್ವರ್ಕ್ ಬರೀ.
ಅಮ್ಮ, ನಾನು ಸಂಜೆ ಬರೀತೀನಿ ಹೋಮ್ವರ್ಕ್ನ.
ಇವಾಗ ಸ್ವಲ್ಪ ಬರೀ ಹೋಗು, ಟೆಸ್ಟ್ ಇದೆ ಅಲ್ವಾ?
ನಾಳೆ ರಜೆ ಅಲ್ವಾ?
ನಾಳೆ ರಜಾ, 12ಗೆ ಟೆಸ್ಟ್ ಇದೆ ಅಲ್ವಾ? ಸ್ವಲ್ಪ ಪ್ರಿಪೇರ್ ಆಗಬೇಕಲ್ವಾ? ಹೋಗಮ್ಮ,
ಸರಿ.
ಹೋಗು ಮತ್ತೆ.
ಆಮೇಲೆ ನಾನು ಪಾಲಕ್ ಪನ್ನೀರ್ ಟೇಸ್ಟ್ ಚೆನ್ನಾಗಿದೆ.
ಅಮ್ಮ, ನಾನು ಪಾಲಕ್ ಪನ್ನೀರ್ ಟೇಸ್ಟ್ ನೋಡ್ತೀನಿ.
ಬಿಸಿ ಇದೆ, ಹುಷಾರು.
ಕೈ ಕೊಡು, ಕೈ ಕೊಡು, ಕೈ ಕೊಡು.
ಮತ್ತೆ ಹಾಕು.
ಬಿಸಿ ಬಿಸಿ ಇದೆ.
ನಂಗೆ ಪನ್ನೀರ್ ಹಾಕು.
ನಾನೇನೋ ಮಾಡೋಕೆ ಹೋದ್ರೆ ಏನೋ ಮಾಡಿದ್ರೆ ಹೊಡಿತೀನಿ.
ಪನ್ನೀರ್.
ಎತ್ಕೊಂಡು.
ಅಮ್ಮ, ಸ್ವಲ್ಪ ಇಲ್ಲಿ ಇಕ್ಕಿರ್ತೀನಿ. ಅಮ್ಮ ಹೆಲ್ಪ್ ಮಾಡ್ತಾ ಇರ್ತೀನಿ.
ಅದಕ್ಕೆ ಪಾಲಕ್ ಪನ್ನೀರನ್ನು ಎತ್ಕೊಂಡು ಆಮೇಲೆ ಕೊಡ್ತೀನಿ. ಚೆನ್ನಾಗಿದೆ.
ಚೆನ್ನಾಗಿದೆಯಾ ಫ್ರೆಂಡ್ಸ್? ಚಪಾತಿ ಎಲ್ಲ ಹೊಸ್ಕೊಂಡಿದ್ದಾಯಿತು, ಈಗ ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ಹೊಸಬೇಕಾದ್ರೆ ತವಾ ಬಿಸಿಗೆ ಇಟ್ಕೊಂಡಿದ್ದೆ, ತವಾ ಎಲ್ಲ ಕಾಯ್ದಿದೆ ಚೆನ್ನಾಗಿ. ಇದು ಬಿಸಿದೆ ಅಲ್ಲಿ ತವಾ, ಆಮೇಲೆ ಕೈ ಇಡ್ತೀಯ.
ಅಮ್ಮ, ನೀನು ಹೇರ್ ಕಟ್ ನಿಂಗೆ ಇಷ್ಟ ಆಯ್ತಾ ಸತಿ?
ಓಕೆ, ಪರವಾಗಿಲ್ಲ, ಇಷ್ಟ ಆಯಿತು. ನಿಮಗೆ ಚೆನ್ನಾಗಿದೆಯಾ?
ನನಗೆ ಮಾಡಿಸಿಲ್ಲ ನೀವು, ಅದೇ ಬೇಜಾರು.
ಹಾಂ, ಹೌದಾ? ಮಾಡಿಸ್ತೀನಿ ನಾನು, ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ. ಬೇಬಿ ಕಟ್ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ. ಹೊಟ್ಟೆ ಉರ್ಕೋತಾಳೆ ಫ್ರೆಂಡ್ಸ್, ನಾನು ಕೂದಲು ಹೇರ್ ಕಟ್ ಮಾಡಿಸೋದಕ್ಕೆ ಇವತ್ತು ನನ್ನ ಮಗಳು. ನೀನು ಮಾತ್ರ ಮಾಡ್ಸ್ಕೊತೀಯ, ನಂಗೆ ಮಾತ್ರ ಮಾಡ್ಸಲ್ಲ ಅಂತ. ಜೆಲಸಿ ಜಾಸ್ತಿ ಇದೆ ನನ್ನ ಮಗಳು.
ಆ ಥರ ಏನಿಲ್ಲ ಫ್ರೆಂಡ್ಸ್.
ನನ್ನ ಮಗಳಿಗೆ ಜಾಸ್ತಿ ಜೆಲಸಿ ಇದೆ, ಜೆಲಸಿ ಫೀಲ್. ನೀರೆಲ್ಲ ಏನಕ್ಕೆ ಅದು ವೇಸ್ಟ್ ಮಾಡ್ತಿದ್ಯಾ ನೀರು ಕೊಡು.
ಇಳಿಯ ನೀನು, ಸಾಕು.
ಹತ್ತು.
ಅಯ್ಯೋ, ನಾನು ಎತ್ತಲ್ಲಪ್ಪ ನಿನ್ ಕೈ, ನನ್ನ ಕೈ ನೀನು ಕ್ಯಾನೆಲ್ಲ ತಗೊಂಡು ಎತ್ಬಾರ್ದು. ನನ್ನ ಕೈ ನಿನ್ ವೇಟ್ ತಡೆಯೋಕ್ಕಾಗಲ್ಲ.
ಫ್ರೆಂಡ್ಸ್, ಈಗ ಚಪಾತಿ ಮತ್ತು ಪಾಲಕ್ ಪನ್ನೀರ್ ರೆಡಿಯಾಗಿದೆ. ನನ್ನ ಮಗಳು ಕೊಟ್ಬಿಟ್ಟು ಟೇಸ್ಟ್ ಕೇಳೋಣ ಬನ್ನಿ ಫ್ರೆಂಡ್ಸ್, ಹೇಗಿದೆ ಅಂತ ಅವಳ ಹತ್ರನೇ ಕೇಳೋಣ. ಅವಳಿಗೆ ಚಪಾತಿ ಅಂದರೆ ತುಂಬ ಇಷ್ಟ. ನಾನು ಮಾಡೋದು ಸ್ವಲ್ಪ ಕಡಿಮೆನೇ, ಬೆಳಗ್ಗೆ ಲೇಟಾಗಿ ಎದ್ದೇಳ್ತೀನಿ, ಅದಕ್ಕೆ ನಾನು ಬೆಳಗ್ಗೆ ಹೊತ್ತು ಚಪಾತಿ ಮಾಡಲ್ಲ, ಸಂಜೆ ಮಾಡಿಕೊಡ್ತೀನಿ ಅವಳಿಗೆ. ಹೇಗಿದೆ ಅಮ್ಮ?
ಚೆನ್ನಾಗಿದೆ ಅಮ್ಮ, thank you ಮಾಡ್ಕೊಟ್ಟಿರ್ತೀನಿ ಅಂತ ಹೇಳಿದ ತಕ್ಷಣ.
Welcome. ಇಷ್ಟ ಆಯ್ತು ಹಂಗಾದ್ರೆ?
ಹ್ಞೂ.
ಫ್ರೆಂಡ್ಸ್, ನಮ್ದು ಈಗ ಊಟ ಎಲ್ಲ ಮುಗೀತು ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸಕ್ಕತ್ತಾಗಿ ಬಂದಿತ್ತು. ಪಾಲಕ್ ಪನ್ನೀರು ಸೇಮ್ ಹೋಟೆಲಲ್ಲಿ ಯಾವ ರೀತಿ ಸಿಗುತ್ತೋ, ಯಾವ ಟೇಸ್ಟ್ ಸಿಗುತ್ತೋ ಅದಕ್ಕಿಂತ ಇನ್ನೂ ಚೆನ್ನಾಗೇ ಇತ್ತು ಮನೇಲಿ ಮಾಡಿರೋದು. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಸಕ್ಕತ್ತಾಗಿರುತ್ತೆ ಪಾಲಕ್ ಪನ್ನೀರ್. ಮನೇಲೇ ಟ್ರೈ ಮಾಡಿ ಫ್ರೆಂಡ್ಸ್ ಒಂದ್ಸಲ. ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಈಗ ಸ್ಟವ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಂಗಂಗೆ ಬಿಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಮನಸ್ಸೇ ಬರಲ್ಲ. ಅಡುಗೆ ಮನೆಗೆ ಬಂದರೆ ಅಯ್ಯೋ ದೇವ್ರೇ ಅಂತ ಅನ್ಸುತ್ತೆ, ಯಾವಾಗಿದ್ರು ನಾವೇ ಅಲ್ವಾ ಮಾಡೋದು. ಫ್ರೆಂಡ್ಸ್, ಟೈಮ್ ಬಂದು 11 ಗಂಟೆ ಆಗ್ತಾ ಬಂತು. ಮಕ್ಕಳೆಲ್ಲ ಮಲಗಿದ್ದಾರೆ, ಅದಕ್ಕೆ ಆಚೆ ಬಂದುಬಿಟ್ಟು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗು. ಈ ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಲ್ಲಿನವರೆಗೂ ಯಾರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ thank you so much friends. Bye friends.